ಆ, ಮೊನ್ನೆ ಸಂತಿಬಸ್ತವಾಡ ಊರಲ್ಲಿ ಒಂದು ಕೆಟ್ಟ ಘಟನೆ ಆ, ಆಗಿದೆ. ಮತ್ತು ಆ ಪ್ರಕಾರ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಸೊ ಅದರ ನಂತರ ಮತ್ತೆ P I C C B ಆ ಕೇಸ್ ಸಂಬಂಧಪಟ್ಟೆ ಅವರು ತನಿಖೆ ಅವರು ತೊಗೊಂಡಿದ್ರೆ ಮತ್ತೆ ಮಾಡಿದರೆ. ಇದು ತನಿಖೆ ಮಾಡುವಾಗ ಆ, ಒಂದು ಹಳೆ ಇನ್ಸಿಡೆಂಟ್ ಬಗ್ಗೆ ಅವರು ಡಿಟೆಕ್ಟ್ ಮಾಡಿದರೆ. ಸಮ್ ಅದು ಏಪ್ರಿಲ್ ತಿಂಗಳಲ್ಲಿ ಸೇಮ್ ಊರಲ್ಲಿ ಒಂದು ಆ, ಘಟನೆ ಆಗಿದೆ. ಆವಾಗ ಒಂದು ರಿಲಿಜಿಯಸ್ ಸ್ಟ್ರಕ್ಚರ್ ಮೇಲೆ ಸ್ವಲ್ಪ ಹಾನಿ ಆಗಿದೆ. ಆ, ಯಾರು ಅಕ್ಯೂಸ್ಗಳು, ಯಾರು ಮಿಸ್ಯೂಸ್ ಎಲಿಮೆಂಟ್ಸ್ ಒಳಗಡೆ ಹೋಗಿದ್ರೆ and it broken the top of that religious structure. So ಅದು ಆವಾಗ ಇಂದ ಅದು ಡಿಟೆಕ್ಟ್ ಆಗಿಲ್ಲ. ಸೊ ಈ ಟೈಮ್ದಲ್ಲಿ ಈ ಕೇಸ್ ಡಿಟೆಕ್ಷನ್, ಇದು ಕೇಸ್ ಇನ್ವೆಸ್ಟಿಗೇಷನ್ ಮಾಡುವಾಗ ಅದು ಹಳೆ ಕೇಸ್ ಡಿಟೆಕ್ಷನ್ ಆಗಿದೆ. ಮತ್ತು ಇವತ್ತು ನಾಲ್ಕು ಆರೋಪಿಗಳು ನಾವು ಜೆ ಸಿ ಜಡ್ಜ್ ಮುಂದೆ ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಮತ್ತು ಈಗ J C fourteen days judge madam ಅವರು ಟೈಮ್ ಕೊಟ್ಟಿದ್ದಾರೆ.
ಸರ್, ಇದು ಯಾರು ಈ ಪ್ರಕರಣ ಮೊನ್ನೆ ಮಸೀದಿಯಲ್ಲಿ ಕುರಾನ್ ಸುಟ್ಟಿದ್ದ ಅಥವಾ ಬೇರೆದ ಸರ್?
ಆ್ಯಕ್ಚುಲಿ ಅದು ಪ್ರಕರಣ ಇನ್ವೆಸ್ಟಿಗೇಷನ್ ಮಾಡಿದಾಗ ನಮಗೆ ಆ ವಿಷಯ ಬಗ್ಗೆ ಮಾಹಿತಿ ಬಂದಿದೆ.
ಅಂದ್ರೆ ಈ ಪ್ರಕರಣ ಬಗ್ಗೆ ಆರೋಪಿಗಳು ಅರೆಸ್ಟ್ ಆಗಿಲ್ಲ.
ಅಂದ್ರೆ ಈ ಹಿಂದೆ ಅದು ಗೋಪುರ
ಈ ಪ್ರಕರಣ ಬಗ್ಗೆ ಈಗ ಸದ್ಯಕ್ಕೆ ನಮಗೆ ಮಾಹಿತಿ ಇದೆ, ಬಟ್ ಏನು ಡೀಪ್ ಇನ್ವೆಸ್ಟಿಗೇಷನ್ ನಾವು ಮಾಡಬೇಕು. ಸೊ ಈ ಕೇಸಲ್ಲಿ ಸರಿಕೆ ಅರೆಸ್ಟ್ ಆಗಿಲ್ಲ, ಬಟ್ ಅದು ಹಳೆ ಕೇಸ್ ಬಗ್ಗೆ ನಮಗೆ ಮಾಹಿತಿ ಬಂದಿದೆ, ಕ್ಲೂಸ್ ಬಂದಿದೆ, ಯಾರು ಮಾಡಿದ್ರಂತೆ. ಸೊ ಆ ಕೇಸಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ.
ಸರ್, ಯಾವಾಗ ಸರ್ ಇದು ಘಟನೆ? ಇದು ಹಳೆ ಕೇಸು?
ಹಳೆ ಕೇಸ್ ಅದು ಏಪ್ರಿಲ್ ತಿಂಗಳಲ್ಲಿ ಆಗಿದೆ ಅದು.
ಇದೇ ವರ್ಷ, ಲಾಸ್ಟ್ ಇಯರ್ ಸರ್?
ಈ ವರ್ಷ ಈ ವರ್ಷ
ಅದು ಗೋ ಗೋಪುರ ಕೆಡವಿದ ಪ್ರಕರಣ
ಸರಿ, ನಾಲ್ಕು ಮಂದಿ ಹೆಸರು ಏನು ಸರ್?
ಹ್ಞೂ
ಅಂದ್ರೆ ಗೋಪುರ ಹಳೆ ಪ್ರಕರಣ ಅಂದ್ರೆ ಗೋಪುರ ಕೆಡವಿ ಇದನ್ ಮಾಡಿದ್ರಲ್ಲ, ಹೆಸರುಗಳು ಸರ್ ಆರೋಪಿ?
ಹ್ಞೂ ಹೌದು ಹೌದು. ಅದು ಹೆಸರು ನಾನು ಕೊಡ್ತೀನಿ. ಹ್ಞೂ ನಾಲ್ಕು ಜನ ಇದ್ದರೆ ಹೆಸರು ಕೊಡ್ತೀನಿ.
ಸರ್, ಈಗ ಮೀಟಿಂಗ್ ಅಲ್ಲಿ ಏನೆಲ್ಲ ಡಿಮ್ಯಾಂಡ್ ಇಟ್ಟರು ಸರ್ ಅವ್ರ ಸಮುದಾಯದವರು? ಯಾಕಂದ್ರೆ ನಾಳೆ ಪ್ರತಿಭಟನೆ ಮಾಡ್ತಿದ್ದಾರೆ, ಈ ಮಸೀದಿಯಲ್ಲಿ ಕುರಾನ್ ಪುಸ್ತಕ ಕಳ್ಳತನ ಮಾಡಿ ಸುಟ್ಟಿದ್ದಕ್ಕೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಹ್ಞೂ ಹೌದು.
ನೀವು ಬೇರೆ ಮೂರು ದಿನ ಟೈಮ್ ತಗೊಂಡಿದ್ದೀರಿ ಸರ್.
ಹೌದು.
ಆ ಆರೋಪಿಗಳನ್ನ ಹೇಗೆ ಇದು ಮಾಡ್ತೀರಿ ಸರ್?
ಈಗ ಅದಕ್ಕೆ ನಾನು ಈಗ ನಾನು ಆ ಕಡೆ ಹೋಗಿದ್ದೀನಿ, ಅವ್ರ ಜೊತೆಗೆ ಸ್ವಲ್ಪ ಚರ್ಚೆ ಮಾಡಿದ್ದೀನಿ. ಮತ್ತು ನಾನು ಅವ್ರಿಗೆ ನಾನು ಹೇಳಿದ್ದೀನಿ, ಈಗ ಈ ಈ ಅಂದರೆ ಈ ಹಳೆ ಕೇಸ್ ಬಗ್ಗೆ ಕೂಡ ಈಗ ಸ್ವಲ್ಪ ಪ್ರೋಗ್ರೆಸ್ ಆಗಿದೆ. ಮತ್ತು ಅವ್ರಿಗೆ ನಾನು ಹೇಳಿದ್ದೀನಿ, ಈ ಕೇಸ್, ಈ ಹೊಸ ಕೇಸಲ್ಲಿ ನಾವು ಏನು ಸ್ವಲ್ಪ ಡೀಪ್ ಹೋಗಬೇಕು, ಮತ್ತು ಏನು ಜಾಸ್ತಿ ತನಿಖೆ ಮಾಡಬೇಕು, ಏನು ಬೇರೆ ಬೇರೆ ಸಸ್ಪೆಕ್ಟ್ಸ್ ಇದರಂತೆ, ಪ್ಲ್ಯಾನಿಂಗ್ ಯಾರು ಮಾಡಿದರೆ, ವಿಚಾರ ಯಾರ್ದು ಇದೆಯಂತೆ, ಅದು ಎಲ್ಲ ಮಾಡಬೇಕು. So I think most probably ಅವರು ನನ್ನ ಮಾತು ಕೇಳ್ತಾರೆ, we have to see.
Sir, ಈಗ ಈ ಒಂದು ಪ್ರಕರಣದಲ್ಲಿ ನೀವು ನಿಮ್ಮ ರೂರಲ್ ಸಿ ಪಿ ಐ ಅವರು ಅಥವಾ ಪೊಲೀಸರದ್ದು ನಿರ್ಲಕ್ಷ್ಯ ಅಥವಾ ಬೇಜವಾಬ್ದಾರಿ ಕಂಡು ಬರ್ತಾ ಇದೆ.
ಈಗ ನಾಳೆ ಅವ್ರು ಪ್ರತಿಭಟನೆ
ಹ್ಞೂ ಅದು ಆಗಿದೆ, ಬಂದಿದೆ. ಅದ್ರ ಮೇಲೆ ಮತ್ತೆ ಸೂಕ್ತ ಆ್ಯಕ್ಷನ್ ನಾನು ತಗೊಳ್ತೀನಿ.
ಯಾಕಂದ್ರೆ ಏಪ್ರಿಲ್ನಲ್ಲಿ ಆದವರು ಈ ಈ ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ನೀವು ಡೀಪ್ ಆಗಿ ಹೋದಾಗ ಸಿಕ್ಕಾಕೊಂಡ್ರು ಸರ್.
ಹೌದು ಹೌದು ಹೌದು
ಸೊ ಈ ಕೇಸ್ ಮೊದಲೇ ನೀವು ಡಿಟೆಕ್ಷನ್ ಆಗಿದ್ರಿ ಅಂದ್ರೆ ಇಷ್ಟು
ಹೌದು, ಆ ಥರ ಆಗಬೇಕಾಗಿದೆ, ಆಗಿಲ್ಲ. But still it's a good thing. ಅಂದರೆ ಈಗ ಡಿಟೆಕ್ಟ್ ಆಗಿದೆ. ಹ್ಞೂ ಸೊ it can be ಈಗ ಬಹುಶಃ it can be that ಬಹಳ ಕೇಸಸ್ ಈ ಥರ ಆಗಿರ್ಬೋದು. But at least good thing is that ಈಗ ಡಿಟೆಕ್ಟ್ ಆಗಿದೆ, ಮತ್ತು ಅವ್ರ ಮೇಲೆ ಆ್ಯಕ್ಷನ್ ನಾನು ತಗೊಳ್ತೀನಿ.
ಅವ್ರ ಮೇಲೆ ಕ್ರಮಕ್ಕೆ ಏನಾದರೂ ಬರೀತೀರಾ ಸರ್ ಅಥವಾ ತಗೊಳ್ತೀರಾ?
ಹೌದು ಹೌದು, ಆಗಿದೆ ಆಗಿದೆ.
ಸರ್, ಈಗ ನಾಳೆ ನಾಳೆ ಏನಾದ್ರು ಬಂದ್ ಕರೆ ಕೊಟ್ಟಿದ್ದಾರೆ ಅವರು, ಏನ್ ಬಂದ್ ಇದೆಯಾ ಸರ್, ಹೇಗೆ ಅಂತ?
ಸಿ, ಬಂದ್ ಅಂದರೆ we cannot give permission. ಆ ಥರ ಬಂದ್ ಮಾಡೋದು ಯಾರು ಕರೀತಾರೆ, ಯಾರು ಬಂದ್ ಪರ್ಮಿಷನ್ ಅದು ಕೊಡಲಿಕ್ಕೆ ಆಗಲ್ಲ. ಹ್ಞೂ ಸೊ ಅದಕ್ಕೆ ನಾವು ಕೂಡ ಅವ್ರಿಗೆ ನಾವು ಹೇಳಿದ್ವಿ, ಅವ್ರ ಜೊತೆಗೆ ಡಿಸ್ಕಸ್ ಮಾಡಿದ್ವಿ. But bandh permission we cannot give. ಮತ್ತು ಅವರು ಬಹುಶಃ ಅವರು ಆ ಥರ ಮಾಡಲ್ಲ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಆ ಥರ ಮಾಡಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. So we will see.
ಬಂದಿಗೆ ಯಾರು ಕರೆ ಕೊಟ್ಟಿಲ್ಲ
ಆದರೆ ನಮ್ಮ ಕಡೆಯಿಂದ ನಾವು ಎಲ್ಲ ಸೂಕ್ತ ಬಂದೋಬಸ್ತ್ ನಾವು ಪ್ರಿಪ್ರೇಷನ್ ಮಾಡಿದ್ವಿ.
ಅಲ್ಲ, ಪೊಲೀಸರು ಏನು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಹೆಂಗ್ ಸರ್ ಇದು?
ಸರ್, ಈ ಏಪ್ರಿಲ್ ಒಳಗೆ ಏನ್ ಘಟನೆ ಆಗಿತ್ತಲ್ರಿ, ಅದ್ರ ಕಾರಣ ಏನಂತ ಏನ್ ಗೊತ್ತಾಗಿದೆ ಸರ್? ತನಿಖೆ ಒಳಗೆ ಏನ್ ಬಂದದ, ಎದಕ್ ಎದಕ್ ಮಾಡಿದ್ರು ಅಂತ?
ಆ ಗೋಪುರ ಹೊಡೆದಿದ್ದ ಕಾರಣ ಏನಂತ?
ಕಾರಣ ಏನಿದೆ ತಮ್ಮ ಬಹುಶಃ ತಮಗೆ ಗೊತ್ತಿದೆ, ಆರು ಮುಂಚೆ ಒಂದು ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗಿದೆ, ಅದರಿಂದ ಈ ಥರ ಆಗಿದೆ.
ಸರ್. ಈಗ ನಾಳೆ ಪ್ರತಿಭಟನೆಗೆ ಅವಕಾಶ ಕೊಟ್ಟಿದ್ದೀರಿ ಸರ್?
ಇಲ್ಲ, ಪ್ರತಿಭಟನಾ ಅದು ಅವಕಾಶ ನಾನು ಕೊಡಲಿಕ್ಕೆ ಆಗಲ್ಲ, ಅವಕಾಶ ಕೂಡ ನಾನು ಕೊಡಲ್ಲ.
ಹಾ,
But we will see.
ಯಾಕಂದ್ರೆ ಒಂದು ಪೋಸ್ಟ್ ಹರಿದಾಡ್ತಾ ಇದೆ ಸರ್, ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಚೆನ್ನಮ್ಮ ಸರ್ಕಲ್ ಚಲೋ ಅಂತೇಳಿ ಸಾಕಷ್ಟು ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದೆ ಸರ್.
ಸಿ, ತಮ್ಮ ಗೊತ್ತಿದೆ, ಇಲ್ಲಿ ಚೆನ್ನಮ್ಮ ಸರ್ಕಲ್ದಲ್ಲಿ ಪ್ರತಿ ದಿವಸ ಒಂದು ಗ್ರೂಪ್ ಅಥವಾ ಎರಡು ಗ್ರೂಪ್ ಯಾವಾಗಲೂ ಡೈಲಿ ಅಲ್ಲೇ ಪ್ರೊಟೆಸ್ಟ್ ಮಾಡ್ತಾರೆ. ಹ್ಞೂ ಸೊ ಪೀಸ್ಫುಲ್ ಪ್ರೊಟೆಸ್ಟ್ ಅದು ಬೇರೆ ಇದೆ. ಬಟ್ ಬ್ಯಾನ್ಕೋ ಅಲ್ಲಿ ಇದು ಬಲವಂತೆಯಿಂದ ಅಂಗಡಿಗಳು ಬಂದ್ ಮಾಡಿದ್ದು, ಈ ಥರ ಜನಗಳು ಹ್ಯಾರಸ್ ಮಾಡಿದ್ದು ಅದು ಆಗಲ್ಲ. So we will see.
ಬಹಳಷ್ಟು ಜನ ಸೇರಿದ್ರೆ ಏನು ಕ್ರಮ ತಗೋತೀರಿ? ಯಾವ ರೀತಿ ಭದ್ರತೆ ನಿರ್ವಹಣೆ?
ಭದ್ರತೆ ಆಲ್ರೆಡಿ ನಮ್ಮಲ್ಲಿ ಪ್ರಿಪ್ರೇಷನ್ ಆಗಿದೆ. ನಮಗೆ ಬೇರೆ ಯೂನಿಟ್ಸಿಂದ, ಇಲ್ಲಿ ನಾರ್ದರ್ನ್ ರೇಂಜಿಂದ ನಮಗೆ ಎಕ್ಸ್ಟ್ರಾ ಸ್ಟಾಫ್ ಕಳಿಸ್ತಾ ಇದ್ದರೆ. ಆಲ್ರೆಡಿ ನಮ್ಮಲ್ಲಿ ಸಾಕಷ್ಟು K S R P platoons ಮತ್ತು ಸಿ ಆರ್ ಪ್ಲಟೂನ್ಸ್ ಆಲ್ರೆಡಿ ಇದ್ದಾವೆ. ಮತ್ತು ನಾಳೆ ಬೆಳಗ್ಗೆ ಬೇರೆ ಯೂನಿಟಿಂದ ಕೂಡ ಸ್ಟಾಫ್ ಬರ್ತಾರೆ. ಸೊ ಅದು ಪ್ರಿಪ್ರೇಷನ್ ಎಲ್ಲ ನಾವು ಮಾಡಿದ್ದೀವಿ.
ಎಷ್ಟು ಜನ ಏನಾದರೂ ಎಷ್ಟು ಜನರಿಗೆ ಏನಾದರೂ ಸಿಬ್ಬಂದಿ ನಿಯೋಜನೆ ಮಾಡಿದ್ರಿ ಅಂತೇಳಿ?
ಸಿಬ್ಬಂದಿ we will be having around some I think ಅಂದಾಜು ಮೂರು ಸಾವಿರ ಜನ ಇರ್ತಾರೆ.
ಮೂರ್ ಸಾವಿರ ಜನ.
ಪೊಲೀಸ್ ಸಿಬ್ಬಂದಿಗಳು.
ಹೌದು.
ಸರ್, ಬೆಳಗಾವಿ ಧಾರ್ಮಿಕ ವಿಷಯ ಅತಿ ಸೂಕ್ಷ್ಮವಾದ ವಿಷಯ ಇದು.
ಹ್ಞೂ
ನೀವು ಪೊಲೀಸರು ಎಲ್ಲೋ ನಿರ್ಲಕ್ಷ್ಯ ಮಾಡ್ತಿದ್ರೆ ಅಂತ ಕಂಡು ಬರ್ತಾ ಇದೆ. ನೀವು ಸ್ಟೇಟ್ಮೆಂಟ್ ಮೇಲೆ ಗೊತ್ತಾಗ್ತಾ ಇದೆ. ನೀವು ಯಾವುದೋ ಗಟ್ಟಿ ನಿರ್ಧಾರ ತಗೋತಾ ಇಲ್ಲ. ಯಾಕೆ, ಏನು ಏನು ಯಾರು ರಾಜಕೀಯ ಒತ್ತಡ ಇದೆಯಾ ಏನು ಸರ್?
ಆ ಥರ ಏನೂ ಇಲ್ಲ. ಸಿ,
ಅಲ್ಲ, ಈ ತರ ಸೂಕ್ಷ್ಮ ವಿಷಯ ನೀವು ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಬೇಕು.
ಹ್ಞೂ
ಯಾಕಷ್ಟು ನೆಗ್ಲಿಜೆನ್ಸಿ ಮಾಡತ್ತಾರೆ ಅಂತ?
ಅದಕ್ಕೆ ಇದರಲ್ಲಿ ಕೂಡ ನಾನು ಒಂದು ಆಲ್ರೆಡಿ ಒಂದು ಎನ್ಕ್ವೈರಿ ನಾನು ಶುರು ಮಾಡಿದ್ದೀನಿ.
ಯಾರು ಆಫೀಸರ್, ಯಾರು P S I, inspector, S P ಕಡೆಯಿಂದ ಯಾರು ನಿರ್ಲಕ್ಷ್ಯ ಇದ್ದರೆ ಅದು ನಾವು ಜವಾಬ್ದಾರಿ ಹಾಕಿ ಅವ್ರ ಮೇಲೆ ಮತ್ತೆ ಸುಶ್ ಸೂಕ್ತ ಕ್ರಮ ತಗೊಳ್ತೀನಿ.
ಈಗ ಅವರು ಮಸೀದಿ ಮ್ಯಾಗ ಕಲ್ಲು ಇದ್ರ ಧ್ವಂಸ ಮಾಡಿದಾರ ಸರ್, ಹುಡುಗಿ ಕಡೆ ಅವ್ರೇನು ಸರ್ ಅದು?
ಅದು ಏನು ಗೊತ್ತಿಲ್ಲ, ಅದು ತನಿಖೆ ಏನು ನಡೀತಾ ಇದೆ.
ರಿಲೇಷನ್ ಯಾರು?
We have to see see ಇದರಲ್ಲಿ ಈಗ ಏನಿದೆ, ಇದರಲ್ಲಿ ನಾವು ಈ ಕಡೆ ಈ ಕಡೆ ಎಲ್ಲ ಕಡೆಯಿಂದ ನಾವು ಸ್ವಲ್ಪ ನೋಡಬೇಕು, ಏನಾಗಿದೆ, ಹೇಗೆ ಆಗಿದೆ, ಯಾರು ಮಾಡಿದರೆ, ಅದು ಸ್ವಲ್ಪ ಡೀಪ್ ಹೋಗಬೇಕು. ಸೊ ಅವರು ಮಾಡಿದ್ರಂತೆ ಅದು ಹೇಳಲಿಕ್ಕೆ ಕಷ್ಟ ಇದೆ ಸರಿಕೆ. We have to find out.
ಇದು ಮಿಸ್ಸಿಂಗ್ ಕೇಸ್ದಿಂದ ನಿರ್ಲಕ್ಷ್ಯತೆ ಆಗಿದೆ ಸರ್ ಇದು. ಏನು ಅವಾಗಲೂ ಒಂದ್ ಜನ ಇದಾಗಿಲ್ಲ, ಅವರು ಕಂಪ್ಲೇಂಟ್ ಮಾಡಿದ್ರು ಬರೀ ಹದಿನೈದು ದಿವಸ ಒಂದು ತಿಂಗಳ ಅವ್ರದ್ದು ಅದಾವ ಅವಾಗ ಇದಾಗ್ತದೆ.
ಇಲ್ಲ, ಸಿ ಆ ಮಿಸ್ಸಿಂಗ್ ಕೇಸಲ್ಲಿ ಆ ಇನ್ಸ್ಪೆಕ್ಟರ್ ಕಡೆಯಿಂದ ಯಾವುದೂ ನಿರ್ಲಕ್ಷ್ಯ ಇಲ್ಲ. ಮಿಸ್ಸಿಂಗ್ ಕೇಸ್ ಅಂದರೆ ಅವ್ರು ಮಿಸ್ಸಿಂಗ್ ಹೋಗಿದರೆ ಅದು ಬೇರೆ ಇಶ್ಯೂ.
ಹ್ಞೂ.
ಆದರೆ ಮಿಸ್ಸಿಂಗ್ ಕೇಸ್ ನಂತರ ಏನಾಗಿದೆ ಅದು ಬೇರೆ. ಬಟ್ ಮಿಸ್ಸಿಂಗ್ ಕೇಸ್ ನಂತರ ಏನೇನಾಗಿದೆ ಅದು ಮೇಲೆ ಬೇರೆ ಆ್ಯಕ್ಷನ್, ಸೂಕ್ತ ಕ್ರಮ ತಗೋಬೇಕು, ಅದು ಆಗಿಲ್ಲ.
ಅವಾಗೇನು ಪೀಸ್ ಕಮಿಟಿ ಮೀಟಿಂಗ್ ಅದು ಅದೇ ಊರಿಗಿನಲ್ಲಿ ಆಗಿದ್ದು ಸರ್ ಅವಾಗ ಇದಾದ್ಮೇಲೆ ಮಿಸ್ಸಿಂಗ್ ಕೇಸ್ ಅವಾಗೇನು ಆಗಿಲ್ಲ ಕಾಣ್ತದೆ ಸರ್ ಅದು ಮೀಟಿಂಗ್ ಅದು.
ಹ್ಞೂ
ಸರ್, ಈಗ ನಾಳೆ ಆ, ಪ್ರತಿಭಟನೆ ಮಾಡಕ್ ಬರೋರು ಅಥವಾ ಬಂದ್ರೆ ಏನ್ ಏನ್ ಹೇಳ್ತೀರಿ ಸರ್?
ನೋಡಿ, ಆಲ್ರೆಡಿ ನಾನು ಅವ್ರ ಜೊತೆಗೆ ನಾನು ಡಿಸ್ಕಷನ್ ನಾನು ಮಾಡಿದ್ದೀನಿ. ಹ್ಞೂ ಮತ್ತು ಸ್ಟಾರ್ಟಿಂಗ್ ಕೂಡ ನಾನು ಹೇಳಿದ್ದೀನಿ, ಟು ಪ್ರೊಟೆಸ್ಟ್ ಅದು it's a right in a democracy. But ಯಾರು ಬಹುಶಃ ಬೇರೆ ಥರ ಮಾಡಿದರೆ, if they take the law into their own hands, ಮತ್ತು ನಾವು ಕೂಡ ಆ್ಯಕ್ಷನ್ ನಾವು ತಗೋಬೇಕು ಅವ್ರ ಮೇಲೆ.
ಈ ಟೀಮ್ ಏನಾದ್ರು ಮಾಡಿದ್ರಾ ಸರ್ ಈ ಪ್ರಕರಣಕ್ಕೆ? ಎಷ್ಟು ಜನ?
ಹೌದು, ಆಲ್ರೆಡಿ ಈಗ ನಾನು ಐದು ಟೀಮ್ ನಾನು ಮಾಡಿದ್ದೀನಿ, ಸೆಪ್ರೇಟ್ ಸೆಪ್ರೇಟ್ ಟೀಮ್ಸ್ ಮಾಡಿಸಿದ್ದೀನಿ. ಸೊ ಒಬ್ಬರು ಇನ್ವೆಸ್ಟಿಗೇಷನ್ ಇನ್ಚಾರ್ಜ್ ನಾನು ಮಾಡಿದ್ದೀನಿ, ಇನ್ನೊಬ್ಬರು ಇದು ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೀನಿ, ಇನ್ನೊಬ್ಬರು ಬೇರೆ ಬೇರೆ ಕೆಲಸ. I teams total ಆಗಿ ನಾನು ಮಾಡಿದ್ದೀನಿ.
ಈಗ ಬೇರೆ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಸೊ ಅವ್ರನ್ನ ತಡೆಯುವಂತದ್ದು ಏನಾದ್ರು ಆಗುತ್ತಾ ಅಥವಾ ಹೇಗೆ ಸರ್?
ಸಿ, ಈವರೆಗೆ ಆ ಥರ ನಾವು ಯಾರೂ ಪ್ಲ್ಯಾನಿಂಗ್ ಮಾಡಿಲ್ಲ. ಈವರೆಗೆ ನಾವು ಎಲ್ಲರ ಜೊತೆಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಹ್ಞೂ ಸೊ ಅದು ಬಹುಶಃ ಮುಂದೆ ನಾವು ತೀರ್ಮಾನ ತೊಗೋಬೇಕು. ಸರಿಕೆ ನಾವು ಎಲ್ಲರ ಜೊತೆಗೆ ಡಿಸ್ಕಷನ್ ಮಾಡ್ತೀವಿ, ಮಾಡಬೇಡ ಅಂತ ನಾವು ಹೇಳ್ತಾ ಇದ್ವಿ. ಮತ್ತು ಸರ್ಕಿ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ, we will see.
ಅಲ್ಲ, ಇಂಟೆಲಿಜೆನ್ಸ್ ನಿಮಗೆ ಏನೋ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಿದೆ ಹೆಂಗೆ ಏನು ಸರ್? ಇಂಟೆಲಿಜೆನ್ಸ್ದವ್ರು ಏನೋ ನಿಮಗೆ ಮಾಹಿತಿ ಕೊಡ್ತಾ ಇಲ್ಲ ಏನು?
ಯಾವುದು ಇಂಟೆಲಿಜೆನ್ಸ್ ಗ್ಯಾಪ್?
ಇಂಟೆಲಿಜೆನ್ಸ್ ಅವ್ರು ನಿಮ್ಗೆ ಅಡ್ವಾನ್ಸ್ ಮಾಹಿತಿ ಕೊಟ್ಟಿರ್ಬೇಕು ಎಲ್ಲ ವಿಷಯದಲ್ಲಿ.
ಯಾವ ವಿಷಯ ಬಗ್ಗೆ?
ನಗರದಲ್ಲಿ ಆಗ್ತಾ ಇರೋದು,
ಯಾವುದೇ ಒಂದು ವಿಷಯ ಆಗಲಿ ಸರ್.
ಹ್ಞೂ
ಈಗ ಜಿಲ್ಲೆಯಿಂದ ಬರ್ತಾ ಇರೋ ಜನ ನಿಮ್ಗೆ ಮಾಹಿತಿ ಇಲ್ಲ ಅಂತೀರ, ಇಂಟೆಲಿಜೆನ್ಸ್ದವ್ರಿಗೆಲ್ಲ ಮಾಹಿತಿ ಇರುತ್ತೆ, ನಿಮ್ಗೆ ಯಾಕೆ ಶೇರ್ ಮಾಡಲ್ಲ ಅವರು?
ಇಲ್ಲ, ಸಿ ನೋಡಿ, ಯಾವಾಗ ಯಾವುದು ಇಂಪಾರ್ಟೆಂಟ್ ವಿಷಯ ಇದ್ದರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾವೆಲ್ಲ ಒಂದು ಯೂನಿಟ್ ಥರ ನಾವು ಕೆಲಸ ಮಾಡ್ತಾಯಿದ್ವಿ. We keep in sharing. ನಾನು ಮತ್ತು ಎಸ್ ಪಿ ಸಾಹೇಬ್ ಜೊತೆಗೆ ಯಾವಾಗಲೂ ನಾವು ಕಾಲ್ದಲ್ಲಿ ಮಾತಾಡ್ತಿದ್ವಿ, ಈ ಥರ ಈ ಥರ ಇದೆ ಅಂತ. ಈಗ ಕೂಡ ನಾನು ಇಲ್ಲಿ ಬರೋ ಮುಂಚೆ ಆ ಥರ ಕಮ್ಯುನಿಕೇಷನ್ ಆಗಿದೆ. ಇಂಟೆಲಿಜೆನ್ಸ್ ಜೊತೆಗೆ ಕೂಡ ಯಾವಾಗಲೂ ಅದು ಕ್ಲೋಸ್ ಕೋರ್ಡಿನೇಷನ್ ಇದೆ, ಮಾಹಿತಿ ಬರ್ತಾ ಇದೆ. ಆದರೆ ಒಂದು ಮುಖ್ಯ ಏನಿದೆ ನಾನು ಹೇಳ್ತೀನಿ, ಇಲ್ಲಿ ಬೆಲ್ಗಾಮ್ ಯೂನಿಟ್ದಲ್ಲಿ we cannot depend on any one. ಅಂದರೆ ನಮ್ಮ ಯೂನಿಟ್ದಲ್ಲಿ, ಸ್ವಂತ ಯೂನಿಟ್ದಲ್ಲಿ ಮುಖ್ಯ ಜವಾಬ್ದಾರಿ ಯಾರ್ದು ಇದೆ, it is R ಜವಾಬ್ದಾರಿ. ಅದು ಅವರು ಕೊಟ್ಟಿಲ್ಲ ಅಂತ ಅದು ಹೇಳಿಕೆ ಆಗಲ್ಲ. ನಮ್ಮ ಜವಾಬ್ದಾರಿ ಇದೆ, ಅದು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಬೇಕು, ನಾವು ಕೇಳಬೇಕು, ನಾವು ಮಾಹಿತಿ ಮಾಹಿತಿ ನಾವು ತಿಳ್ಕೊಬೇಕು, ಎಷ್ಟು ಜನ ಸೇರ್ತಾರೆ, ಎಷ್ಟು ಬರ್ಬೋದು, ಅದು ಜವಾಬ್ದಾರಿ ಮೇನ್ ನಮ್ಮದು ಇದೆ.
ಅಲ್ಲ, ಇದು ಸೂಕ್ಷ್ಮ ವಿಷಯ ಆಗೋದ್ರಿಂದ ಎಷ್ಟು ದಿನ ಘಟನೆ ಆದ್ರೂ ನಿಮ್ಗೆ ಏನೂ ಮಾಹಿತಿ ಶೇರ್ ಮಾಡಿಲ್ಲ ಅವರು?
ಇಲ್ಲ, ಯಾವಾಗಲೂ ಯಾವುದು ಜಾಗದಲ್ಲಿ ಪ್ರೊಟೆಸ್ಟ್ ಇರುತ್ತೆ, ಇದು ಕಂಬೈನ್ ಬ್ಯಾಂಗ್ಳೂರಿಂದ ಒಂದು ಮಾಹಿತಿ ಕಳಿಸ್ತಾರೆ, ಆ ಜಾಗದಿಂದ ಅಷ್ಟು ಬರ್ತಾರೆ, ಆ ಜಾಗದಿಂದ ಅಷ್ಟು ಬರ್ತಾರೆ, ಅದು ಮಾಹಿತಿ ನಮಗೆ ಬಂದು ಬರುತ್ತೆ.
सर, कल के प्रोटेस्ट के बारे में आपसे कोई डिस्कशन हुआ है इस लोगों से यहाँ के बेलगाम?